Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ Subscribe ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋ 2 ದಿವಸದ ಬಂದು ಫ್ರೆಂಡ್ಸ್, ಯಾಕಂದರೆ ನಂಗೆ ತುಂಬ ಹುಷಾರಿರಲಿಲ್ಲ, ಚಳಿ ಜ್ವರ, ವೀಡಿಯೋ ಮಾಡ್ಕೊಳಕ್ಕೆ ಆಗಿಲ್ಲ. ಇವಾಗ 3-4 ದಿವಸದಿಂದ ವೀಡಿಯೋ ಮಾಡೇ ಇಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಏನಿತ್ತು ಅಷ್ಟೇ ಕ್ಲಿಪ್ಪಿಂಗ್ನ ತೊಗೊಂಡ್ಬಿಟ್ಟು ವೀಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಭಾನುವಾರದ ವ್ಲಾಗಿಂದಿದ್ದು, ಭಾನುವಾರ ಬೆಳಗ್ಗೆನೇ ಟಿಫನ್ಗೆ ಉಪ್ಪಿಟ್ಟು ಮಾಡೋಣ ಅಂತ ರವೆ ಹುರಿತಾ ಇದ್ದೀನಿ. ಟಿಫನ್ ಜೊತೆ ಸಾಂಬಾರನ್ನೂ ಮಾಡಿಟ್ಬಿಡೋಣ, ಯಾಕಂದರೆ ಇವಾಗ ಮನೇಲಿ ಮಕ್ಕಳಿದಾರಲ್ಲ, ಬೇಗ ಸಾಂಬಾರು ಅಡುಗೆ ತಿಂಡಿ ಎರಡೂ ಮಾಡಿಬಿಟ್ರೆ ಸರಿಯಾಗಿಬಿಡುತ್ತೆ ಅಂತಂದು ಬೇಗ ಬೇಗ ಟಿಫನ್ನಿಗೆ ಉಪ್ಪಿಟ್ಟು ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ತರಕಾರಿ ಬೇಳೆ ಸಾಂಬಾರು ಮಾಡಿಬಿಡೋಣ ಅಂತಂದು ರೆಡಿ ಮಾಡ್ತಾಯಿದ್ದೀನಿ. ಟಿಫನ್ನಿಗೆ ನೋಡಿ ಉಪ್ಪಿಟ್ಟಿಗೆ ಮಾಮೂಲಿ ಉಪ್ಪಿಟ್ಟಿನ ರೆಸಿಪಿ ಎಲ್ಲ ಹೇಳಲ್ಲ ಫ್ರೆಂಡ್ಸ್, ಅಡುಗೆ ಮಾಡ್ತಾ ಮಾಡ್ತಾನೆ ಸ್ವಲ್ಪ ವಿಷಯನ ಶೇರ್ ಮಾಡ್ಕೊತೀನಿ. ಟಿಫನ್ ಉಪ್ಪಿಟ್ಟು ಮಾಡಿಬಿಟ್ಟು ಟಿಫನ್ ತಿಂದು ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡಿ ಎಲ್ಲ ಕೆಲಸ ಮುಗಿಸಿದೆ ಫ್ರೆಂಡ್ಸ್. ಮುಗಿಸ್ಬಿಟ್ಟು ಸ್ವಲ್ಪ ಹಬ್ಬಕ್ಕೆ ಅಂತಂದು ದಿಂಬಿನ ಕವರ್ಗಳು, ಬೆಡ್ಶೀಟು, ರಗ್ಗು ಎಲ್ಲ ವಾಶ್ ಮಾಡಿಬಿಟ್ಟು ಸ್ವಲ್ಪ ತೆಂಗಿನಕಾಯಿ ಎಲ್ಲ ಇತ್ತು ಒಳಗಡೆ ಹಾಕ್ಬಿಟ್ಟು ಯಾಕೋ ಕಾಲು ನೋವು ಬಂತು ಅಂತ ಸುಮ್ಮನೆ ಮಲಗಿಬಿಟ್ಟೆ 2 ಗಂಟೆಗೆ. ಬೆಳಗ್ಗೆಯಿಂದ ಚೆನ್ನಾಗೇ ಇದ್ದೆ ನಾನು. ಭಾನುವಾರ ಬೆಳಗ್ಗೆ 2 ಗಂಟೆವರೆಗೂ, 2 ಗಂಟೆಗೆ ಬಂದು ಮಲಗಿಬಿಟ್ಟೆ. ಈ ಮೈಕೈ ನೋವು, ಚಳಿ, ಜ್ವರ ಎಲ್ಲ ಒಂದೇ ಸಲ ಸ್ಟಾರ್ಟ್ ಆಗಿಬಿಡ್ತು ಫ್ರೆಂಡ್ಸ್ ಇದ್ದಕ್ಕಿದ್ದಂಗೆ, ಏಕೆ ಅಂತ ಗೊತ್ತಾಗಲೇ ಇಲ್ಲ. ಅದೇ ಹೆವಿ ಕೆಲಸ ಆಯ್ತಲ್ಲ, ಅದಕ್ಕೆ ಸುಸ್ತು, ವೀಕ್ನೆಸ್ಗೆ ಅಂತ ಹೇಳಿದ್ರು ಡಾಕ್ಟರು. ಮತ್ತು ಅವತ್ತು ನಾನು ಹಾಸ್ಪಿಟಲ್ಗೆ ಹೋಗಲಿಲ್ಲ, ಹಂಗೇನೆ ಟ್ಯಾಬ್ಲೆಟ್ ತೊಗೊಂಡು ಬಂದುಬಿಟ್ಟೆ. ಮೆಡಿಕಲಲ್ಲಿ ಟ್ಯಾಬ್ಲೆಟ್ ತರಿಸ್ಕೊಂಡು ಅದು ಟ್ಯಾಬ್ಲೆಟ್ ಪವರ್ ಇರೋ ತನಕ ಮಾತ್ರ ಜ್ವರ ಕಡಿಮೆ ಆಯಿತು. ರಾತ್ರಿ ಮತ್ತೆ ಇನ್ನು ಮಧ್ಯರಾತ್ರಿಲಿ ತುಂಬ ಜಾಸ್ತಿ ಆಗಿಬಿಡ್ತು. ಮತ್ತು ಬೆಳಗ್ಗೆ ಹಾಸ್ಪಿಟಲ್ಗೆ ಹೋದೆ. ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕ್ತಿದ್ದೀನಿ. ಇವತ್ತು ಏನು ಮಾತಾಡೋದು ಅಂದರೆ, ನಾವು ಯಾವಾಗಲೂ ಎಂದೆಂದಿಗೂ ನೆನಪಿಟ್ಕೋಬೇಕಾದ 12 ವಿಷಯಗಳು ಏನು ಅಂತಂದರೆ ನಾನು ಹೇಳ್ತಾ ಇದ್ದೀನಿ. ಏನು ಅಂದರೆ ನಮಗೆ ಲೈಫಲ್ಲಿ ನೆನಪಿಟ್ಕೋಬೇಕು ಈ ವಿಷಯಗಳ್ನ ಅಂತ ಹೇಳ್ತಾ ಇದ್ದೀನಿ. ಏನು ಅಂತಂದರೆ, ನಾವು ಆಗಿ ಹೋಗಿರೋದನ್ನು ಎಂದಿಗೂ ನಾವು ಬದಲಾಯ್ಸೋಕ್ಕಾಗೋದಿಲ್ಲ. ನಾವು ಆಗಿ ಮುಗ್ದೋಗಿರೋದನ್ನ ನಾವು ಬದಲಾಯ್ಸೋಕ್ಕಾಗಲ್ಲ. ಮುಂದೆ ಏನು ಬರುತ್ತೋ ಅದನ್ನು ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಮುಗ್ದೋಗಿರೋದನ್ನ ನಾವು ಯಾವತ್ತೂ ಯೋಚನೆ ಮಾಡ್ತಾ ಕುತ್ಕೋಬಾರ್ದು. ಅದನ್ನು ಬದಲಾಗ್ಸೋಕ್ಕೂ ಆಗೋದಿಲ್ಲ, ನಾವು ಮತ್ತೆ ಅದನ್ನು ಸರಿ ಮಾಡೋದಕ್ಕೂ ಆಗೋದಿಲ್ಲ. ಹಂಗಾಗಿ ಮುಗ್ದೋಗಿರೋದನ್ನ ಬಿಟ್ಬಿಟ್ಟು ಮುಂದೆ ಏನು ಅಂತ ಯೋಚನೆ ಮಾಡಬೇಕು. ನೆಕ್ಸ್ಟ್ ಏನು ಅಂತಂದರೆ, ಬೇರೆಯವರ ಅಭಿಪ್ರಾಯ ನಮ್ಮ ವಾಸ್ತವವಲ್ಲ. ಅಂದರೆ ಬೇರೆಯವ್ರು ಏನು ಅಭಿಪ್ರಾಯನೋ ಅವ್ರದ್ದು, ಅವ್ರ ಅಭಿಪ್ರಾಯ ಅವರಿಗೆ, ನಮ್ಮ ಅಭಿಪ್ರಾಯ ನಮಗೆ. ಅವ್ರ ಅಭಿಪ್ರಾಯನ ನಾವೆಂದೂ ನಮ್ಮ ತಲೆಗೆ ಹಚ್ಕೋಬಾರ್ದು. ನಮ್ಮ ಕೆಲಸ ಏನು ನಾವು ಅಷ್ಟು ಮಾತ್ರ ಮಾಡ್ಕೋಬೇಕು. ಬೇರೆಯವ್ರ ಅಭಿಪ್ರಾಯಕ್ಕೆ ನಾವು ಯಾವತ್ತೂ ವ್ಯಾಲ್ಯೂ ಕೊಡಲೇಬಾರ್ದು. ಹಂಗಾಗಿ ನಮ್ಮ ಅಭಿಪ್ರಾಯ ಹೇಗೋ, ನಮ್ಮ ಅನಿಸಿಕೆ ಹೇಗೋ ನಾವು ಅದೇ ರೀತಿ ನಡ್ಕೋಬೇಕು.
ಒಬ್ಬೊಬ್ರಿಗೆ ಒಂದೊಂದು ದಾರಿ ಇರುತ್ತೆ ಫ್ರೆಂಡ್ಸ್. ಒಬ್ಬೊಬ್ರ ದಾರಿ ಒಂದೊಂದು ಥರ. ನಮ್ಮ ದಾರಿನೇ ಒಂದು, ಬೇರೆಯವ್ರ ದಾರಿನೇ ಒಂದು. ನಾವು ಒಬ್ಬೊಬ್ರ ದಾರಿಲೇ ಅವರು ಹಾಗೆ ನಡೀತಿದ್ದಾರೆ, ನಾವು ಹಾಗೇ ಹೋಗಬೇಕು ಅಂತ ಯಾವತ್ತೂ ಅನ್ಕೋಬಾರ್ದು. ಅವ್ರ ದಾರೀಲಿ ಅವ್ರು ಹೋದರೆ ನಮ್ಮ ದಾರೀಲಿ ನಾವು ಹೋಗಬೇಕು. ಈಗ ಒಬ್ಬರು ಡಾಕ್ಟರ್ ಅಂದರೆ ಅವ್ರ ದಾರೀಲಿ ಅವ್ರು ಹೋಗ್ತಾರೆ, ಇಂಜಿನಿಯರ್ ಅಂದರೆ ಅವ್ರ ದಾರೀಲಿ ಅವ್ರು ಹೋಗ್ತಾರೆ. ನಾವು ರೈತರು ಅಂದರೆ ನಮ್ಮ ರೈತರ ದಾರಿಲೇ ನಾವು ಏನಾದರೂ ಅದ್ರಲ್ಲಿ ಸಾಧನೆ ಮಾಡೋಕೆ ನೋಡಬೇಕು. ಹಂಗೆ ಒಬ್ಬೊಬ್ರದ್ದು ಒಂದೊಂದು ದಾರಿ, ನಮ್ಮ ದಾರೀಲಿ ನಾವು ಯಾವತ್ತೂ ಹೋಗಬೇಕು. ಇದನ್ನು ನಾವು ನೀಟಾಗಿ ನೆನ್ಪಿಟ್ಕೊಂಡ್ರೆ ನಮ್ಮ ಜೀವನದಲ್ಲಿ ಇದನ್ನ ಅಳವಡಿಸ್ಕೊಂಡ್ರೆ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಕಷ್ಟ ಅನ್ನೋದು ಯಾವತ್ತೂ ಯಾರಿಗೂ ಸ್ಥಿರವಲ್ಲ ಫ್ರೆಂಡ್ಸ್. ಅದು ಕಾಲ ಕಳೆದಂತೆ ನಮಗೆ ಅದು ಸುಧಾರಿಸ್ತಾ ಹೋಗುತ್ತೆ. ಟೈಮು ಹೋದಂತೆ ಹೋದಂತೆ ಅದು ನಮಗೆ ಯಾವತ್ತೂ ಕಷ್ಟ ಅನ್ನೋದು ಶಾಶ್ವತವಾಗಿರಲ್ಲ. ಕಾಲ ಕಳೆದೋಯ್ತು ಅಂತಂದರೆ ಅದೂ ಕಷ್ಟನೂ ಅಷ್ಟೇ ಕಳೆದೋಗುತ್ತೆ. ಕಷ್ಟ ಅನ್ನೋದು ದಿನಗಳು ಹೋಗ್ಬಿಟ್ಟು ಒಳ್ಳೆ ಕಾಲ ಅನ್ನೋದು ನಮಗೂ ಬರುತ್ತೆ. ಕಷ್ಟ ದಿನಗಳು ಹೋಗಿ ನಾವು ಸ್ವಲ್ಪ ಸುಧಾರಿಸ್ಕೊತೀವಿ. ಕಾಲ ಕಳೀಬೇಕಷ್ಟೇ ಫ್ರೆಂಡ್ಸ್. ಹಂಗಾಗಿ ನಾವು ತಾಳ್ಮೆಯಿಂದ ವೆಯ್ಟ್ ಮಾಡಬೇಕು ಯಾವತ್ತಾದ್ರೂ. ತುಂಬ ಜಾಸ್ತಿ ಯೋಚನೆ ಮಾಡಬಾರ್ದು ಫ್ರೆಂಡ್ಸ್. ಅದರಿಂದ ನಮಗೆ ಸುಖ ಅಂತೂ ಸಿಗೋದಿಲ್ಲ, ತುಂಬ ದುಃಖನೇ ಸಿಗೋದು ಯೋಚನೆ ಮಾಡೋದ್ರಿಂದ. ಅದರಿಂದ ಯಾವತ್ತೂ ನಾವು ಯೋಚನೆ ಅನ್ನೋದನ್ನು ಮಾಡೋದನ್ನ ಬಿಡಬೇಕು. ಮತ್ತು ನಾವು ಬೇರೆಯವ್ರ ಬಗ್ಗೆ ನಮಗೇನು ಅಭಿಪ್ರಾಯ ಇರುತ್ತೋ ಅದು ನಮ್ಮ ವ್ಯಕ್ತಿತ್ವಕ್ಕೆ ಹಿಡ್ದ ಕನ್ನಡಿ ಥರ. ಬೇರೆಯವ್ರ ಬಗ್ಗೆ ನಾವು ಅಭಿಪ್ರಾಯ ಪಡೋಕ್ಕಿಂತ ಮುಂಚೆ ನಮ್ಮ ವ್ಯಕ್ತಿತ್ವ ಹೇಗಿದೆ ಅಂತ ನಾವು ತಿಳ್ಕೊಬೇಕು. ತುಂಬ ಜಾಸ್ತಿ ಯೋಚನೆಯೂ ಮಾಡ್ಬೋದು. ಸಂತೋಷ ಇರುವುದು, ಸಂತೋಷ ಯಾವತ್ತೂ ಇರೋದು ನಮ್ಮೊಳಗೇ, ಅದು ಹೊರಗಡೆ ಇದೆ ಅಂತ ನಾವು ಯಾವತ್ತೂ ಬಿಂಬಿಸ್ಬಾರ್ದು. ನಮ್ಮೊಳಗಿರೋ ಸಂತೋಷನ ನಾವೇ ಅನುಭವಿಸ್ಬೇಕು, ನಮ್ಮ ಕಂಡ್ಕೋಬೇಕು. ನಮ್ಮ ಸಂತೋಷ ನಮ್ಮಲ್ಲೇ ಇರೋದು, ನಾವು ಹೊರಗೆಲ್ಲೂ ಹುಡ್ಕೋದಲ್ಲ ಸಂತೋಷ ಅನ್ನೋದು ತಿಳಿದಿಟ್ಕೋಬೇಕು. ಯಾವಾಗಲೂ ಒಳ್ಳೆ ಯೋಚನೆ ಮಾಡೋದ್ರಿಂದ ನಮಗೆ ಒಳ್ಳೆಯದೇ ಆಗುತ್ತೆ. ನಾವು ಕೆಟ್ಟ ಯೋಚನೆ ಮಾಡ್ತಿದ್ರೆ, ನಾವು ಕೆಟ್ಟದಾಗೇ ಚಿಂತೆ ಮಾಡ್ತಿದ್ರೆ ನಮಗೆ ಕೆಟ್ಟದೇ ಆಗುತ್ತೆ. ಆದ ಕಾರಣ ನಾವು ಯಾವಾಗಲೂ ಜಾಸ್ತಿ ಒಳ್ಳೆ ಯೋಚನೆನೇ ಮಾಡಬೇಕು. ನಾವು ನಗ್ತಾ ಇದ್ವಿ ಅಂದರೆ ಜಗತ್ತೇ ನಮ್ಮನ್ನು ನೋಡಿ ನಗುತ್ತೆ ಫ್ರೆಂಡ್ಸ್. ನಾವು ಅಳ್ತಾ ಇದ್ವಿ ಅಂದರೆ ಜಗತ್ತೇ ನೋಡಿ ನಮ್ಮನ್ನು ಅಳ್ತಾ ಇದ್ದಾರೆ ಅಂತ ಯಾರೂ ನಮಗೆ ಸಮಾಧಾನ ಮಾಡೋಕ್ಕೆ ಬರೋದಿಲ್ಲ. ನಮ್ಮನ್ನು ನೋಡಿ ನಗೋ ಜನರೇ ಜಾಸ್ತಿ. ಅದಕ್ಕೇ ನಾವು ನಗ್ತಾ ಇದ್ದರೆ ಜಗತ್ತೇ ನಗ್ತಾ ಇರುತ್ತೆ. ಹಂಗಾಗಿ ನಮಗೆ ಎಷ್ಟೇ ನೋವಿರಲಿ, ನಾವು ಮೇಲ್ಗಡೆ ಒಳಗಡೆ ಎಷ್ಟೇ ನೋವಿದ್ರೂ ನಾವು ಮೇಲ್ಗಡೆ ನಗ್ತಾ ನಗ್ತಾ ಇದ್ದು ಅದೇ ಥರ ತೋರಿಸ್ಕೋಬೇಕು. ಆಮೇಲೆ ನಾವು ಯಾವತ್ತೂ ಅಷ್ಟೇ ಪ್ರೀತಿ ವಾತ್ಸಲ್ಯಗಳಿಗೆ ನಾವು ಬೆಲೆ ಕಟ್ಟಲೇಬಾರ್ದು. ಪ್ರೀತಿ ವಾತ್ಸಲ್ಯ ಅನ್ನೋದು ಅದು ನಮ್ಮ ಮನಸ್ಸಿಂದ ಬರೋದು. ಅದಕ್ಕೆ ಯಾವತ್ತೂ ನಾವು ಬೆಲೆ ಕಟ್ಟಿಬಿಟ್ಟು ಅದನ್ನು ತೂಗಬಾರ್ದು ಫ್ರೆಂಡ್ಸ್. ಪ್ರೀತಿ ವಾತ್ಸಲ್ಯ ಅನ್ನೋದು ನಮಗೆ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಅಕ್ಕ ತಂಗಿ ಯಾರೂ ಅಷ್ಟೇ ಅದನ್ನು ಬೆಲೆ ಕಟ್ಟಬಾರ್ದು. ಅದು ತಾನಾಗೇ ಬಂದಿರೋದನ್ನು ನಾವು ಬೆಲೆ ಕಟ್ಟೋದ್ರಿಂದ ಅದಕ್ಕೆ ಅದು ಪ್ರೀತಿ ಅನ್ನೋದು ಕಡಿಮೆ ಆಗುತ್ತೆ. ನೀವು ಆಗಲ್ಲ ಅಂತ ಕೈ ಬಿಟ್ಟರೆ ಮಾತ್ರ ನಮಗೆ ಸೋಲಾಗೋದು. ನಮಗೆ ಯಾವುದು ಈ ಕೆಲಸ ಆಗಲ್ಲ ಅಂತ ನಾವು ಕೈ ಬಿಟ್ಟರೆ ನಮಗೆ ಅದು ಯಾವತ್ತೂ ಸೋಲಾಗುತ್ತೆ. ಏನೇ ಕಷ್ಟ ಆಗಲಿ ಅದನ್ನು ನಾನು ಮಾಡ್ತೀನಿ ಅನ್ನೋ ಹಠ ಛಲ ಅನ್ನೋದಿತ್ತು ಅಂತಂದರೆ ಅದು ನಮಗೆ ಗೆಲುವಾಗುತ್ತೆ. ಇದನ್ನು ನಾವು ನೆನಪಿಟ್ಕೋಬೇಕು. ಯಾವತ್ತಾದರೂ ಅಷ್ಟೇ ಮಾಡಿದುಣ್ಣು ಮಾರಾಯ ಅಂತ ಕೆಟ್ಟದ್ದು ಮಾಡಿದವರಿಗೆ ಯಾವತ್ತಾದರೂ ಒಂದಿನ ದೇವರು ಅವ್ರು ಮಾಡಿದ್ದು ಅವರೇ ಊಟ ಮಾಡಬೇಕು. ಇವತ್ತಿನ ಕಾಲದಲ್ಲಿ ಮೊದಲೆಲ್ಲ ಅಪ್ಪ ತಂದೆ ತಾಯಿಗಳು ಮಾಡಿದ್ದು ಮಕ್ಕಳು ಉಣ್ತಾರೆ ಅನ್ನೋರು, ಇವಾಗ ಆ ಥರ ಇಲ್ಲ ಫ್ರೆಂಡ್ಸ್. ದೇವರು ತಾನು ಮಾಡಿದ್ದು ತಾನೇ ಊಟ ಮಾಡಿ ಇವತ್ತಿನ ಈ ಜನ್ಮದಲ್ಲೇ ಅದನ್ನು ದೇವರು ಕೊಟ್ಟೋಗ್ಬಿಡ್ತಾರೆ ನಮಗೆ ಕಷ್ಟನ. ಯಾವತ್ತೂ ಅಷ್ಟೇ ಮಾಡಿದ್ದುಣ್ಣೋ ಮಾರಾಯ ಅಂತ ನಾವು ಯಾರಿಗೇನು ಕೆಟ್ಟದ್ದು ಮಾಡ್ತೀವೋ ಅದು ಹಿಂದೆಯೇ ನಮಗೆ ದೇವರು ಇಟ್ಟೇ ಇಡ್ತಾನೆ. ಹಾಗಂದ್ಕೊಂಡು ನಾವು ಎಲ್ಲರಿಗೂ ದೇವರು ಒಳ್ಳೇದಾಗಲಿ ಅಂತ ಬೇಡ್ಕೋಬೇಕು. ಯಾವತ್ತೂ ಅಷ್ಟೇ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಂಡ್ರೆ ಆ ದೇವರು ನಮಗೂ ಎಲ್ಲರೊಳಗಡೆನೂ ನಮ್ಮನ್ನು ಕಂಡ್ಕೊಂಡು ನಮಗೂ ಒಳ್ಳೇದು ಮಾಡ್ತಾರೆ ಅಂತ ನಾನಿವತ್ತು ತಿಳಿದಿರೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಉಪ್ಪಿಟ್ಟಂತೂ ರೆಡಿ ಆಯಿತು. ಆ ಕಡೆ ಸಾಂಬಾರ್ಗೂ ಎಲ್ಲ ರೆಡಿ ಮಾಡಿಬಿಟ್ಟು ಕುಕ್ಕರ್ಗೂ ಕೂಗ್ಸೋದಕ್ಕೆ ಇಟ್ಟಿದ್ದೀನಿ. ಉಪ್ಪಿಟ್ಟು ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು. ಸಾಂಬಾರು ಕೂಗಿದ್ಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಬಿಟ್ಟು ನಮಗೆ ಎಷ್ಟು ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನೀರು ಹಾಕ್ಬಿಟ್ಟು ಸಾಂಬಾರನ್ನ ರೆಡಿ ಮಾಡ್ಕೊಂಬಿಟ್ಟು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಂಬಾರಂತೂ ರೆಡಿ ಆಗುತ್ತೆ. ಈ ಕಡೆ ಉಪ್ಪಿಟ್ಟು ರೆಡಿ ಆಯಿತು. ಮಕ್ಕಳು ಟಿಫನ್ನು ಟಿಫನ್ನು ಅಂತ ಒಳಗೆ ಬರ್ತಾಯಿದ್ರು. ಮಕ್ಕಳಿಗೆಲ್ಲ ಟಿಫನ್ನು ಕೊಟ್ಬಿಟ್ಟು ನೋಡಿ ಸಾಂಬಾರಿಗೂ ಅಷ್ಟೇ ನಾನು ಎಲ್ಲ ಒಗ್ಗರಣೆಗೇ ತರಕಾರಿ, ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಮಸಾಲೆ, ಸಾಂಬಾರು ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು, ತೆಂಗಿನಕಾಯಿ ಎಲ್ಲ ಹಾಕ್ಬಿಟ್ಟು ಒಂದು 5-6 ವಿಷಲ್ ಕೂಗಿಸ್ಬಿಡ್ತೀನಿ ಫ್ರೆಂಡ್ಸ್. ಅದು ಸಾಂಬಾರಂತೂ ತುಂಬ ಚೆನ್ನಾಗಾಗುತ್ತೆ. ತೆಂಗಿನಕಾಯಿ ಎಲ್ಲ ಆಡಿಸಿ ಮಾಡಿದ್ರೆ ನನಗೆ ಅದೇನೋ ಇಷ್ಟನೇ ಆಗೋದಿಲ್ಲ. ಸಾಂಬಾರು ಇದೇ ಥರ ಮಾಡಿದ್ರೇ ಚೆಂದ. ನೋಡಿ, ಇಷ್ಟನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಒಂದು 4 ವಿಷಲ್ ಕೂಗ್ಸಿದ್ವಿ ಅಂತಂದರೆ ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ಎಲ್ಲ ತರಕಾರಿನೂ ಹಾಕಿದ್ದೀನಿ ಫ್ರೆಂಡ್ಸ್. ಮೂಲಂಗಿ, ಬದನೆಕಾಯಿ, ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು, ಟೊಮೆಟೊ ಎಲ್ಲ ತರಕಾರಿನೂ ಹಾಕಿದ್ದೀನಿ. ಆಮೇಲೆ ಬೇಳೆ ಹಾಕಿದ್ದೀನಿ. ಸಾಂಬಾರು ಎಷ್ಟು ಚೆನ್ನಾಗಿ, ಬೇಳೆ ಅಂತೂ ಚೆನ್ನಾಗಿ ಮಸ್ತೋಗೋ ಥರ ಬೆಂದುಬಿಡ್ತು ಅಂತಂದರೆ ಸಾಂಬಾರು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಕರೆಂಟ್ ಇಲ್ಲ ಅಂದಾಗ, ಆಮೇಲೆ ಆಡ್ಸೋಕ್ಕಾಗಲ್ಲ ಅಂದಾಗ ಈ ಥರ ಸಾಂಬಾರನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ ಥರ ಟೇಸ್ಟ್ ಬರುತ್ತೆ. ನೋಡಿ, ಇದಂತೂ ರೆಡಿ ಆಯಿತು. ಕುಕ್ಕರ್ ಕೂಗ್ಬಿಟ್ರೆ ಸಾಂಬಾರಂತೂ ರೆಡಿ ಆಗುತ್ತೆ. ಈ ಕಡೆ ಉಪ್ಪಿಟ್ಟಂತೂ ರೆಡಿ ಆಯಿತು. ನೋಡಿ, ನೀಟಾಗಿ ಒಂದು ಸಲ ಈ ಥರ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿಟ್ಬಿಟ್ರೆ ರವೆ ಅಂತೂ ಕ್ಲೀನಾಗಿ ಅಳ್ಕೊಂಬಿಡುತ್ತೆ. ಉಪ್ಪಿಟ್ಟೆಲ್ಲ ತಿಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಇವಾಗ ದಿಂಬಿನ ಕವರ್ಗಳು ಮಾತ್ರ ವಾಶ್ ಮಾಡಿದ್ದೀನಿ. ಮತ್ತು ಸೋಫಾ ಮೇಗಳದೆಲ್ಲ ಏನೂ ವಾಶ್ ಮಾಡಿಲ್ಲ. ಒಂದೆರಡು ಬೆಡ್ಶೀಟು ದಿನ ಇಷ್ಟಿಷ್ಟೇ ಇಷ್ಟಿಷ್ಟೇ ವಾಶ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ದಪ್ಪದ ರಗ್ನ ಮತ್ತೆ ನೆನೆಸಿಟ್ಟಿದ್ದೀನಿ. ಇದೆಲ್ಲ ಒಣಗಿಬಿಡಲಿ, ಆಮೇಲೆ ಅದನ್ನು ವಾಶ್ ಮಾಡೋಣ, ಸ್ವಲ್ಪ ಹೊತ್ತು ನೆನೆಸ್ಕೊಂಬಿಡಲಿ ಅಂತಂದು. ಅದು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಆಗಲ್ಲ. ಅಷ್ಟರೊಳಗೆ ನೋಡಿ ನನಗೆ ಹುಷಾರಿಲ್ದಂಗೆ ಆಗಿಬಿಡ್ತು. ನೆಕ್ಸ್ಟ್ ಡೇಲಾಗಿದ್ದು ಮಂಡೇದು. ಮಂಡೇ ಟಿಫನ್ ಅಂತೂ ಏನೂ ಮಾಡಲಿಲ್ಲ ಫ್ರೆಂಡ್ಸ್. ಪಾಪ ಸಾಂಬಾರು ಇತ್ತಲ್ಲ, ತರಕಾರಿ ಸಾಂಬಾರು ಭಾನುವಾರ ಮಾಡಿದ್ದು. ಅದಕ್ಕೆ ನನ್ನ ಮಗಳು ಸ್ವಲ್ಪ ಅನ್ನ ಕೂಗ್ಸಿದ್ಲು, ಚಿತ್ರಾನ್ನದ ಗೊಜ್ಜಿತ್ತು ಫ್ರಿಜ್ಜಲ್ಲಿ, ಅದೇ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಬಿಟ್ರು. ನನಗೆ ಟಿಫನ್ನು ಮಾಡೋಕ್ಕಾಗಲಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟೆ. ಆಮೇಲೆ ನನ್ನ ಮಗಳು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ದಾಳೆ ನೋಡಿ, ತಿಪಟೂರಲ್ಲಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ.
ಹಾಸನ್ ಸರ್ಕಲ್ವರೆಗೂ ಗಾಡೀಲಿ ಬರ್ತೀವಿ. ಗಾಡಿನ ಹಾಸನ್ ಸರ್ಕಲಲ್ಲಿ ನಿಲ್ಲಿಸ್ಬಿಟ್ಟು ಆಟೋದಲ್ಲಿ ಹೋಗ್ಬಿಡ್ತೀವಿ. ಯಾಕಂದರೆ ತುಂಬ ಸಿಗ್ನಲ್ ಆಗಿದೆ ಫ್ರೆಂಡ್ಸ್, ಎಲ್ಲ ಕಡೆ ಪೊಲೀಸ್ ಇರ್ತಾರೆ. ನನ್ನ ಮಗಳಿಗಿನ್ನ ಏಜ್ ಆಗಿಲ್ವಲ್ಲ, ಹಿಡಿದು ಬಿಡ್ತಾರೆ ಅಂದ್ಕೊಂಬಿಟ್ಟು ಗಾಡಿ ಅಲ್ಲೇ ಸ್ಟಾಪ್ ಮಾಡಿಬಿಟ್ಟು ಆಟೋದಲ್ಲಿ ಬಂದುಬಿಡ್ತೀವಿ. ಇದು ನೋಡಿ ಬಸ್ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡ್ಗೆ ಹೋಗೋ ದಾರಿ ಆ ಕಡೆಗೆ. ಈ ಕಡೆಗೆ ನಾವು ಇವಾಗ ಹೋಗ್ತಿರೋದು ನೋಡಿ. ಬಟ್ಟೆ ಅಂಗಡಿಗಳಂತೂ ಎಲ್ಲ ಹಬ್ಬದ ದಿನ ಸೋಮವಾರ. ಇಲ್ಲೊಂದು ಇದಾಯಿತು ಫ್ರೆಂಡ್ಸ್ ನೋಡಿ, ATMಗೆ ಅಂತ ಹೋದೆ ಒಳಗಡೆ. ಅದು ಏನಾಯಿತೋ ಏನೋ ಗೊತ್ತಿಲ್ಲ, ಸೈರನ್ ಆಗಿಬಿಡ್ತು, ಭಯ ಆಗೋಗ್ಬಿಡ್ತು ನೋಡಿ. ಆಮೇಲೆ ನೀಟಾಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಿಟ್ಟು ಮನೆಗೆ ಬರ್ತಾಯಿದ್ದೀವಿ. ನಮ್ಮ ರೋಡ್ ನೋಡಿ ಫ್ರೆಂಡ್ಸ್ ಹೇಗಿದೆ, ಮಳೆಗೆ ನಡೆದೋಗೋದೇ ಹಿಂಸೆ. ನನ್ನ ಮಗಳು ನೀನು ಹೋಗ್ಬಿಡು ಗಾಡೀಲಿ, ನಾನು ನಡ್ಕೊಂಬರ್ತೀನಿ ಅಂತಂದು ಅವಳನ್ನು ಕಳಿಸ್ಬಿಟ್ಟೆ. ನೋಡಿ ಯಾವ್ಯಾವ ಸಂದಿಲಿ ಹೋಗಬೇಕು ನಮ್ಮ ಮನೆಗೆ ಅಂದರೆ ದಾರಿ ನೋಡಿಬಿಟ್ರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಅಷ್ಟು ವರ್ಸ್ಟಾಗಿದೆ ನಮ್ಮ ದಾರಿ ಅಂತೂ. ಮಳೆ ಬಂದುಬಿಟ್ರೆ ಹೋಗೋಕ್ಕೆ ಕಾಲಿಡೋಕ್ಕೆ ಜಾಗನೇ ಇಲ್ಲ ನೋಡಿ ಅಲ್ಲಿ ದಾರಿನ. ಈ ಥರ ದಾರೀಲಿ ನಾವು ಹೇಗೆ ವಾಸವಾಗಿದ್ದೀವಿ ಅಂತ ನೀವೇ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಫ್ರೆಂಡ್ಸ್, ಪ್ಲೀಸ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಆದಷ್ಟು ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ friends. Thank you for watching.